ತಂಬೂರಿ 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 ನುಡಿಸಲೆ ತಂದೆ ಶಿವನು ಬರಲು, ತಂಬೂರಿ ನುಡಿಸಲೆ ತಂದೆ ಶಿವನು ಬರಲು, ಡಮರುಗದ ಸದ್ದಿಗೆ ಶಿವನು ಬರುವನು, ಡಮರುಗದ ಸದ್ದಿಗೆ ಕುಣಿದು ಬರುವನು. ತಂಬೂರಿ ನುಡಿಸಲೆ ತಂದೆ ಶಿವನು ಬರಲು, ಡಮರುಗದ ಸದ್ದಿಗೆ ಕುಣಿದು ಬರುವನು ಶಿವನು, ಡಮರುಗದ ಸದ್ದಿಗೆ ಕುಣಿದು ಬರುವನು. ಮೂರು ಕಣ್ಣಿನ ತ್ರಿಲೋಕ ಸಂಚಾರಿ ಮುಕ್ಕಣ್ಣ ಬರುವನು, ನೆತ್ತಿಯಲ್ಲಿ ಗಂಗೆ ನಿಟ್ಟು ನಾಟ್ಯವಾಡೋ ನಟರಾಜ ಬರುವನು. ಜಡೆಯ ಬಿಟ್ಟಿರುವ ಜೊತೆಗೆ ಚಂದಿರ ಕಟ್ಟಿರುವ, ಕೈಯಲ್ಲಿ ತ್ರಿಶೂಲ ಹಿಡಿದು ನಂದಿ ಮೇಲೆ ಬರುತ್ತಿರುವ. ಜಡೆಯ ಬಿಟ್ಟಿರುವ ಜೊತೆಗೆ ಚಂದಿರ ಕಟ್ಟಿರುವ, ಕೈಯಲ್ಲಿ ತ್ರಿಶೂಲ ಹಿಡಿದು ನಂದಿ ಮೇಲೆ ಬರುತ್ತಿರುವ. ತಂಬೂರಿ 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 ನುಡಿಸಲೆ ತಂದೆ ಶಿವನು ಬರಲು, ತಂಬೂರಿ ನುಡಿಸಲೆ ತಂದೆ ಶಿವನು ಬರಲು, ಡಮರುಗದ ಸದ್ದಿಗೆ ಶಿವನು ಬರುವನು, ಡಮರುಗದ ಸದ್ದಿಗೆ ಕುಣಿದು ಬರುವನು. ಕೊರಳಿಗೆ ನಾಗಪ್ಪ ಸುತ್ತಿರುವ, ರುದ್ರಾಕ್ಷಿ ಹಾಕಿರುವ, ಭಸ್ಮ ಬಳಿದುಕೊಂಡು ಹುಲಿಯ ಚರ್ಮ ತೊಟ್ಟಿರುವ. ಕೊರಳಿಗೆ ನಾಗಪ್ಪ ಸುತ್ತಿರುವ, ರುದ್ರಾಕ್ಷಿ ಹಾಕಿರುವ, ಭಸ್ಮ ಬಳಿದುಕೊಂಡು ಹುಲಿಯ ಚರ್ಮ ತೊಟ್ಟಿರುವ. ರೌದ್ರನಾಗಿರುವ ಇವ ವೀರ ಭದ್ರನಾಗಿರುವ, ಎಪ್ಪತ್ತೇಳು ಮಲೆಯ ಒಡೆಯ ಮುದ್ದು ಮಾದಪ್ಪನಾಗಿರುವ. ರೌದ್ರನಾಗಿರುವ ವೀರಭದ್ರನಾಗಿರುವ, ಎಪ್ಪತ್ತೇಳು ಮಲೆಯ ಒಡೆಯ ಮುದ್ದು ಮಾದಪ್ಪನಾಗಿರುವ. ಭಂಗಿ ಸೇದುವ ಸ್ಮಶಾನ ಕಾಯುವ, ವಿಷವನ್ನೇ ಕುಡಿದು ನೀಲಕಂಠನಾಗಿರುವ. ಪಾರ್ವತಿ ದೇವಿಯ ಪ್ರೀತಿಗೆ ಅರ್ಧ ನಾರೇಶ್ವರನಾದೆ, ರಾವಣನ ಭಕ್ತಿಗೆ ಮನಸೋತು ಆತ್ಮಲಿಂಗವೇ ನೀಡಿದೆ. ಪಾರ್ವತಿ ದೇವಿಯ ಪ್ರೀತಿಗೆ ಅರ್ಧ ನಾರೇಶ್ವರನಾದೆ, ರಾವಣನ ಭಕ್ತಿಗೆ ಮನಸೋತು ಆತ್ಮಲಿಂಗವೇ ನೀಡಿದೆ. ಶಂಭೋ ಶಿವ ಶಂಭೋ ಹರ ಹರ ಶಿವ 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 ಶಂಭೋ, ಶಂಭೋ ಶಿವ ಶಂಭೋ ಹರ ಹರ ಶಿವ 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 ಶಂಭೋ, ಶಂಭೋ ಶಿವ ಶಂಭೋ ಹರ ಹರ ಶಿವ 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 ಶಂಭೋ, ಶಂಭೋ ಶಿವ ಶಂಭೋ ಹರ ಹರ ಶಿವ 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 ಶಂಭೋ. ತಂಬೂರಿ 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 ನುಡಿಸಲೆ ತಂದೆ ಶಿವನು ಬರಲು, ತಂಬೂರಿ ನುಡಿಸಲೆ ತಂದೆ ಶಿವನು ಬರಲು, ಡಮರುಗದ ಸದ್ದಿಗೆ ಕುಣಿದು ಬರುವನು ಶಿವನು, ಡಮರುಗದ ಸದ್ದಿಗೆ ಕುಣಿದು ಬರುವನು.